ಅದೇ ಅಂದ್ರೆ ಬಾಯ್ ಬಿಟ್ಟು ಹೇಳು.
ಅದೇ ನಿನ್ನ ನಿಮ್ಮನೆಯಿಂದ ನಮ್ಮನೆ ಕರ್ಕೊ ಬರೋಣ ಅಂತ.
ಸೀರಿಯಸ್ಲಿ?
ಸೀರಿಯಸ್ಲಿ.
ಮತ್ ನಾನು ಇನ್ನ ಕೆಲ್ಸಕ್ಕೆ ಸೇರ್ಕೊಂಡಿಲ್ಲ.
ಹಾ,
ಕೆಲ್ಸಕ್ಕೆ ಸೇರ್ಕೊಂಡಿಲ್ಲ ನಾನು ಇನ್ನ.
ನೀನ್ ಯಾಕೆ ಕೆಲ್ಸಕ್ಕೆ ಹೋಗ್ತೀಯ?
ಹಂಗಂತ ಪ್ರತಿ ಒಂದ್ ರೂಪಾಯಿನೂ ನಿನ್ನ ಹತ್ರನೇ ಇಸ್ಕೊಳಕ್ಕಾಗುತ್ತಾ?
ಬೇಡ ಬಿಡು, ನನ್ನ ಹತ್ರ ಕೆಸ್ಕೊಂತ ಜೇಬಿಂದ ಎತ್ಕೊ.
ಎಲ್ಲಾರ್ಗು ನಿನ್ ತರ ಗಂಡ ಸಿಗ್ಬೇಕು ಕಣ.
ಹಾ,
ನಾನಾಗ್ ನಾನ್ ದುಡಿಯಕ್ ಹೋಗ್ತೀನಿ ಅಂದ್ರೆ ಬೇಡ ಅಂತಿಲ್ಲ, ನೀನ್ ಎಂತ ಇದು?
ಅಯ್ಯೋ, ದುಡಿಯಕ್ಕೆ ಕಳ್ಸಲ್ಲ ಅಂತ ಯಾರು ಹೇಳ್ದೆ? ಇವಾಗ ಸೇರ್ಕೊಂಡಿಲ್ದಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ ಹಂಗಂದಿದ್ದು.
ಅಯ್ಯೋ ಲೋಫರ್, ಏಯ್ ಹೋಗ್, ನಂಗ್ ಮದ್ವೆನೂ ಬೇಡ ಏನು ಬೇಡ, ಹಿಂಗೆ ಇರೋಣ.
ನಿನ್ನ ಇಷ್ಟ, ನನ್ಗೇನಿಲ್ಲ, ನನ್ಗೆ ಹೆಂಗಿದ್ರು ಓಕೆ.
ಹಾ ಹಾ, ಸೈಡ್ ಡಿಶ್ ಆಗಿ ಉಪ್ಪಿನಕಾಯಿ ಒಂದ್ ಇರ್ಲಿ ಊಟಕ್ಕೆ ಅಂತ ಅಲ್ಲ
ಹಾ ಹಾ, ಗೊತ್ತಾಕ್ಬಿಡ್ತೀನಿ ಊಟನೇ ನೀನು.
ಮತ್ತೆ? ಹಾ ಹಾ, ಯಾವ ಊಟ?
ಹಾ,
ನಾನು ವೆಜ್ಜಾ ನಾನ್ ವೆಜ್ಜಾ?
ಎರಡೂನು. ಗೋಬೆ.
ಯಾಕೆ ಫುಲ್ ಬ್ಲಶಿಂಗ್ ಬ್ಲಶಿಂಗ್ ಆಗ್ತಿದ್ಯಾ?
ಏನ್ ಬ್ಲೆಶಿಂಗ್ ಬ್ಲೆಶಿಂಗ್ ಆಗ್ತಾ ಇದೀನಿ?
ಒಂಥರ ಏನೋ ಫುಲ್ಲು ಒಂಥರ ನಾಚ್ಕೊಳ್ಳೋ ತರ ಏನೋ ಒಂಥರ ನಿನ್ ವಾಯ್ಸ್ ಅಲ್ಲಿ ಕೇಳಿಸ್ತಿದೆ ನನಗೆ, ನೋಡಕ್ ಆಗಲ್ಲ, ಬಟ್ ನಿನ್ ವಾಯ್ಸ್ ಆತರ ರಿಯಾಕ್ಟ್ ಆಗ್ತಿದೆ.
ಅದೇ ಎಕ್ಸೈಟ್ಮೆಂಟು.
ಏನಕ್ಕೆ ಫಸ್ಟ್ ನೈಟ್ ಯಾವಾಗ ಅಂತನ?
ಹೆಂಗ್ ಮಾತಾಡ್ತಾಳೆ ನೋಡು.
ಯಾರಿಗೋ
ಏನು ಹೆಂಗ್ ಮಾತಾಡ್ತೀಯ ನೋಡು ಅಂದೆ.
ನಾನೀಗ ಹಂಗ ಹೇಳಿದ್ದು, ನಾನ್ ಯಾರೋ ನಿನ್ ಜೊತೆ ಇದಾರೇನೋ, ನೀನ್ ಅವ್ರಿಗೆ ಹಂಗ ಹೇಳ್ದೇನೋ ಅನ್ಕೊಂಡ್ಬಿಟ್ಟೆ.
ಅಂತಂತ ಅನ್ಕೊಳ್ದಳೆ ಏನ್ ಮಾಡ್ತೀಯ ಹೇಳು. ಅದಕ್ಕೆ ಈ ಫಾಸ್ಟ್ನೆಸ್ ನ ಕಮ್ಮಿ ಮಾಡ್ಬೇಕು ಅಂತಾನೆ.
ಹ್ಮ್ ಹ್ಮ್
ಹಾ, ತುಂಬಾ ಫಾಸ್ಟ್ ಇದೆಯಲ್ಲ.
ಬೇಗ ಮದ್ವೆ ಆಗ್ಬಿಡೋಣ ಅಂತನಾ?
ಹಾ,
ನಿಂದೇ proparti
ಇನ್ಯಾರ proparti ಆಗೋದು? ನನ್ proparti, ನನ್ proparti.
ಅಲ್ಲ ಅಲ್ಲ, ಅಫಿಷಿಯಲ್ ಆಗಿ.
ಹಾ, ನಂದೇ proparti.
ಹ್ಮ್, ಲೈಸೆನ್ಸ್ ಸಿಗುತ್ತೆ.
ಲೈಸೆನ್ಸ್ ಸಿಗುತ್ತಾ?
ಹಾ, ಪಾಯನೂ ಹಾಕ್ಬೋದು, ಮನೇನು ಕಟ್ಸ್ಬೋದು.
ಹಾ,
ಹಾ ಅಂತ ಆಸೆ.
ಮಕ್ಳು ಮಾಡ್ಬೋದು ಅಂತ ಆಸೆ. ಗೋಬೆ ಏನ್ ಅದೇ ಮದ್ವೆ ಅಂದ್ರೆ ಫೈನಲ್ ಅಲ್ಟಿಮೇಟ್ ಅಂತ ಅನ್ಕೋಬಿಟ್ಟಿದ್ಯಾ?
ನೋ, ಬರೀ ಟೆಂಪ್ಟ್ ಆಗದೆ ಮದ್ವೆ ಅನ್ಕೊಂಡ್ಬಿಟ್ಟಿದ್ದೆ ಇಷ್ಟ ದಿನ, ಬಟ್.